ವೀಕ್ಷಕರೆಲ್ಲರಿಗೂ ದೀಪಾವಳಿ ಮಕರ ರಾಶಿ ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಬೆಳಕಿನ ಹಬ್ಬ ದೀಪಾವಳಿ ಪ್ರಾರಂಭವಾಗುತ್ತಿದೆ. ಕತ್ತಲೆಯಿಂದ ಬೆಳಕಿನೆಡೆಗೆ ಸಾಗುವ ಈ ಹಬ್ಬ ಯಾವ ರಾಶಿಗಳಿಗೇನು ಫಲಗಳನ್ನು ನೀಡಲಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಪ್ರತಿಯೊಬ್ಬರಿಗೂ ಇರುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಬಾರಿ ದೀಪಾವಳಿ ಹಬ್ಬ ಪ್ರತಿಯೊಂದು ರಾಶಿಗಳಿಗೆ ತುಂಬಾ ವಿಶೇಷವಾಗಿದೆ. ಅಜ್ಞಾನದ ಮೇಲೆ ಜ್ಞಾನದ ವಿಜಯ ಸಾಧಿಸುವ ದೀಪಾವಳಿ ಹಬ್ಬ ಬಂದೇ ಬಿಡ್ತು. ಕಷ್ಟಗಳು ಎನ್ನುವ ಕತ್ತಲೆಯ ಮೇಲೆ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಎನ್ನುವ ಬೆಳಕನ್ನು ಚೆಲ್ಲುವ ಈ ದೀಪಾವಳಿ ಹಿಂದೂಗಳ ಪವಿತ್ರ ಹಬ್ಬವಾಗಿದೆ. ಅಕ್ಟೋಬರ್ 19 ರಂದು ಪ್ರಾರಂಭವಾಗುವ ಈ ಹಬ್ಬವನ್ನು ಅಕ್ಟೋಬರ್ 23ರವರೆಗೆ ಆಚರಿಸಲಾಗುವುದು. ಈ 5 ದಿನದ ಹಬ್ಬ ಪ್ರತಿಯೊಂದು ರಾಶಿಯವರಿಗೆ ಯಾವ ರೀತಿ ಫಲಗಳನ್ನು ನೀಡಲಿದೆ ಎಂದು ಜ್ಯೋತಿಷ್ಯದ ಪ್ರಕಾರ ತಿಳಿಯಬಹುದು. ಧನ್ತೇರಸನ್ನು ಅಕ್ಟೋಬರ್ 19 ರಂದು, ನರಕ ಚತುರ್ದಶಿಯನ್ನು ಅಕ್ಟೋಬರ್ 20, ಲಕ್ಷ್ಮೀ ಪೂಜೆಯನ್ನು ಅಕ್ಟೋಬರ್ 21 ಹಾಗೂ ಗೋವರ್ಧನ ಪೂಜೆಯನ್ನು ಅಕ್ಟೋಬರ್ 22 ಹಾಗೂ ಬಾಯಿ ದೂಜ್ ಅನ್ನು ಅಕ್ಟೋಬರ್ 22ಕ್ಕೆ ಆಚರಿಸಲಾಗುತ್ತದೆ. ಹಾಗಾದರೆ ದೀಪಾವಳಿ ಸಮಯದಲ್ಲಿ ಮಕರ ರಾಶಿಯವರಿಗೆ ಲಕ್ಷ್ಮೀ ದೇವಿಯ ಕೃಪಕಟಾಕ್ಷ ಹೇಗಿದೆ? ದೀಪಾವಳಿಯ ಸಮಯದಲ್ಲಿ ಯಾವೆಲ್ಲ ಶುಭ ಫಲಗಳನ್ನು ಧನಲಕ್ಷ್ಮಿ ನೀಡಲಿದ್ದಾಳೆ? ವೃತ್ತಿ, ಹಣಕಾಸು, ಆರೋಗ್ಯ, ಕುಟುಂಬ ಮತ್ತು ಶೈಕ್ಷಣಿಕವಾಗಿ ಮಕರ ರಾಶಿಯವರಿಗೇನು ಫಲ ಎಂದು ತಿಳಿಯೋಣ. ಮಾಹಿತಿ ತಿಳಿದುಕೊಳ್ಳುವುದಕ್ಕೂ ಮುನ್ನ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ದಯವಿಟ್ಟು ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್. ವಿದ್ಯೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆ, ವ್ಯಾಪಾರ, ಆರೋಗ್ಯ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ. ಇಂದೇ ಕರೆ ಮಾಡಿ.
ಮಕರ ರಾಶಿ ವೃತ್ತಿ ಜೀವನ ಬಗ್ಗೆ ತಿಳಿಯೋಣ. 5 ದಿನದ ದೀಪಾವಳಿ ಸಮಯದಲ್ಲಿ ಮಕರ ರಾಶಿಯವರ ಜಾತಕವನ್ನು ತಿಳಿಯಲು ಶುಭ ಗ್ರಹಗಳ ಸ್ಥಾನ ತುಂಬಾ ಮುಖ್ಯ. ಶುಭ ಗ್ರಹಗಳು ನಿಮ್ಮ ಜಾತಕದಲ್ಲಿ ಬಲವಾಗಿದ್ದರೆ ಅತ್ಯದ್ಭುತ ಫಲಗಳನ್ನು ನೀಡುತ್ತವೆ. ದೀಪಾವಳಿಯಂದು ಬುಧ ಹಾಗೂ ಗುರುವಿನ ಸ್ಥಾನ ಜಾತಕದಲ್ಲಿ ಅನುಕೂಲಕರವಾಗಿದ್ದು ನಿಮ್ಮ ಬಾಳು ಬೆಳಗಲಿದೆ. ಅಕ್ಟೋಬರ್ 19ರಿಂದ ಅಕ್ಟೋಬರ್ 23ರವರೆಗೆ ಗುರು ನಿಮ್ಮ ಜಾತಕದ 7ನೇ ಮನೆಯಲ್ಲಿ ಸಂಚಾರ ಮಾಡುತ್ತಾ ಸಂಪತ್ತನ್ನು ವೃದ್ಧಿಸಲಿದ್ದಾನೆ. ಇತ್ತ 10ನೇ ಮನೆಯಲ್ಲಿ ಸಾಗುವ ಬುಧ ಬುದ್ಧಿವಂತಿಕೆ, ಜಾಣ್ಮೆ, ಏಕಾಗ್ರತೆ ಜೊತೆಗೆ ಸರ್ವವನ್ನು ಗೆಲ್ಲುವ ಶಕ್ತಿಯನ್ನು ಕರುಣಿಸುವನು. ಈ ಎರಡು ಗ್ರಹಗಳ ಸ್ಥಾನದಿಂದಾಗಿ ಮಕರ ರಾಶಿಯ ನಿರುದ್ಯೋಗಿಗಳಿಗೆ ಅಂದುಕೊಂಡ ಕೆಲಸ ಸಿಗಲಿದೆ. ಉದ್ಯೋಗ ಸ್ಥಳದಲ್ಲಿ ಒತ್ತಡ ಕಡಿಮೆಯಾಗಿ ನೆಮ್ಮದಿ, ಶಾಂತಿ ನೆಲೆಸುವುದು. ಇನ್ನು ವೃತ್ತಿ ಬದಲಾಯಿಸುವ ನಿರೀಕ್ಷೆಯಲ್ಲಿ ಇರುವವರಿಗೆ ಅದ್ಭುತ ಸಮಯ. ದೀಪಾವಳಿ ನಂತರ ಅಂದುಕೊಂಡ ಕೆಲಸವನ್ನು ನೀವು ಪಡೆಯುವಿರಿ. ವಿದೇಶದಲ್ಲೂ ಉದ್ಯೋಗ ಅವಕಾಶಗಳು ಸಿಗುವ ಸಾಧ್ಯತೆ ಇದೆ. ಗುರು ಬುಧನ ಬಲದಿಂದಾಗಿ ಶೈಕ್ಷಣಿಕ, ಕ್ರೀಡೆ, ಉದ್ಯಮ, ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ ಖ್ಯಾತಿಯೊಂದಿಗೆ ದುಪ್ಪಟ್ಟು ಲಾಭ ಸಿಗಲಿದೆ. ಅಲ್ಲದೆ ವೃತ್ತಿ ಜೀವನದಲ್ಲಿ ಅಂದುಕೊಂಡಿದ್ದನ್ನು ನೀವು ಸಾಧಿಸುವಿರಿ. ಕೆಲಸದ ಸ್ಥಳದಲ್ಲಿ ಬಡ್ತಿ ಹಾಗೂ ಹೊಸ ಜವಾಬ್ದಾರಿಗಳು ಹೆಚ್ಚಾಗುವ ಸಾಧ್ಯತೆಗಳಿವೆ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲಗಳನ್ನು ನೀವು ಪಡೆಯುವಿರಿ. ಮಕರ ರಾಶಿ ಆರ್ಥಿಕ ಜೀವನ ಬಗ್ಗೆ ತಿಳಿಯೋಣ. ನಿಮ್ಮ ಜಾತಕದ 10ನೇ ಮನೆಯಲ್ಲಿ ಮಂಗಳನೊಂದಿಗೆ ಇರುವ ಬುಧ ಅನಿರೀಕ್ಷಿತ ಶುಭ ಫಲಗಳನ್ನು ನೀಡಲಿದ್ದಾನೆ. ನಿಮ್ಮ ವೃತ್ತಿಪರ ಯಶಸ್ಸು ಆರ್ಥಿಕ ಸ್ಥಿತಿಯನ್ನು ಸುಧಾರಿಸುತ್ತದೆ.
ಬುಧ ಹಾಗೂ ಮಂಗಳನ ಈ ಸ್ಥಾನ ಆರ್ಥಿಕ ಜೀವನವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವುದು. ಹಿಂದೆಂದೂ ಕಾಣದ ರೀತಿಯಲ್ಲಿ ನಿಮ್ಮ ಜೀವನ ಸುಧಾರಣೆ ಕಾಣಲಿದೆ. ಉದ್ಯೋಗ ಸ್ಥಳದಲ್ಲಿ ಸಂಬಳ ಹೆಚ್ಚಾಗಿ ಬೋನಸ್ ಕೂಡ ನೀವು ನಿರೀಕ್ಷಿಸಬಹುದು. ಶುಭ ಗ್ರಹಗಳ ಶುಭ ಸ್ಥಾನ ಇತರ ದುಷ್ಟ ಗ್ರಹಗಳ ದೋಷವನ್ನು ನಿವಾರಣೆ ಮಾಡಲಿದೆ. ಇದರಿಂದಾಗಿ ನಿಮ್ಮೆಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಸಿಗಲಿದೆ. ಹಿಂದೆ ಇದ್ದ ಹಣಕಾಸಿನ ಸಮಸ್ಯೆಗಳು ದೂರವಾಗಿ ಮಾನಸಿಕ ನೆಮ್ಮದಿ ಪ್ರಾಪ್ತಿಯಾಗುವುದು. ಹಣ ಆಗಮನಕ್ಕಿದ್ದ ಸಮಸ್ಯೆಗಳು ಶೀಘ್ರದಲ್ಲೇ ದೂರವಾಗುತ್ತವೆ. ಮನೆ ಹಾಗೂ ವಾಹನ ಖರೀದಿಗೆ ಅವಕಾಶಗಳು ಹುಡುಕಿಕೊಂಡು ಬರುತ್ತವೆ. ಸಾಲಗಳು ತೀರುವ ಸಮಯವಿದು. ನಿಮ್ಮೆಲ್ಲ ಆಸೆಗಳು ಈಡೇರುವ ಸುಸಂದರ್ಭ ಇದಾಗಿದ್ದು, ಆರ್ಥಿಕ ಜೀವನ ಸಂತೋಷ ಹಾಗೂ ಸಮೃದ್ಧಿಯಿಂದ ಕೂಡಿರಲಿದೆ. ಮಕರ ರಾಶಿ ಕುಟುಂಬ ಜೀವನ ಬಗ್ಗೆ ತಿಳಿಯೋಣ. ದೀಪಾವಳಿ ಸಮಯದಲ್ಲಿ ಶುಕ್ರ ದೇವನ ಅನುಗ್ರಹದಿಂದಾಗಿ ಮಕರ ರಾಶಿಯವರ ಕೌಟುಂಬಿಕ ಜೀವನದಲ್ಲಿ ಕೇವಲ ಸಂತೋಷ, ಆನಂದ ಮಾತ್ರ ನೆಲೆಸಿರುತ್ತದೆ. ಶುಕ್ರನಿಂದ ಮನೆಯಲ್ಲಿ ಹಬ್ಬದ ಕಳೆ ಇಮ್ಮಡಿಗೊಳ್ಳುವುದು. ಅತ್ಯಂತ ಸಂತೋಷ ಹಾಗೂ ಸಂಭ್ರಮದಿಂದ ನೀವು ಹಬ್ಬವನ್ನು ಆಚರಿಸುವಿರಿ. ಇನ್ನು ಒಂಬತ್ತನೇ ಮನೆಯಲ್ಲಿರುವ ಶುಕ್ರದೇವ ಅನಿರೀಕ್ಷಿತ ಬೆಳವಣಿಗೆಯನ್ನು ತರಲಿದ್ದಾನೆ. ಜೀವನದಲ್ಲಿ ದಾಂಪತ್ಯ ಸಂತೋಷ, ನೆಮ್ಮದಿ, ಶಾಂತಿ ಅಧಿಕವಾಗಲಿದೆ. ನಿಮ್ಮ ವೃತ್ತಿಯಲ್ಲಿನ ಯಶಸ್ಸು ಕುಟುಂಬದಲ್ಲಿ ಸಂತೋಷ ಮತ್ತು ಹೆಮ್ಮೆಯನ್ನು ತರುವುದು. ನಿಮ್ಮಿಂದ ದಾನದಂತಹ ಶುಭ ಕಾರ್ಯಗಳು ನಡೆಯಲಿವೆ. ಇದರಿಂದಾಗಿ ನಿಮ್ಮ ಪುಣ್ಯದ ಫಲ ಹೆಚ್ಚಾಗುವುದು. ವಿಶೇಷವಾಗಿ ಈ ದೀಪಾವಳಿ ಸಮಯದಲ್ಲಿ ನೀವು ಮಾಡುವ ಉತ್ತಮ ಕಾರ್ಯಗಳು ನಿಮ್ಮ ಪುಣ್ಯದ ಫಲಗಳನ್ನು ದುಪ್ಪಟ್ಟಾಗಿಸುತ್ತವೆ. ಮಕರ ರಾಶಿ ಶೈಕ್ಷಣಿಕ ಜೀವನ ಬಗ್ಗೆ ತಿಳಿಯೋಣ. ನಿಮ್ಮ ಜಾತಕದ 10ನೇ ಮನೆಯಲ್ಲಿ ಇರುವ ಬುಧ ಶೈಕ್ಷಣಿಕವಾಗಿ ಸಾಕಷ್ಟು ಶುಭ ಫಲಗಳನ್ನು ನೀಡಲಿದ್ದಾನೆ. ಸಂದರ್ಶನ, ಖಾಸಗಿ ಹಾಗೂ ಸರ್ಕಾರಿ ಕೆಲಸಕ್ಕಾಗಿ ತಯಾರಿ ನಡೆಸುತ್ತಿರುವ ಮಕರ ರಾಶಿಯವರಿಗೆ ಬುಧನ ಅನುಕೂಲಕರ ಸ್ಥಾನದಿಂದಾಗಿ ಏಕಾಗ್ರತೆ, ಆತ್ಮವಿಶ್ವಾಸ, ಎಲ್ಲವನ್ನೂ ಗ್ರಹಿಸುವ ಜ್ಞಾನ ಹೆಚ್ಚಾಗುವುದು. ವಿದ್ಯಾರ್ಥಿಗಳಿಗೆ ಅಂದುಕೊಂಡ ಕೋರ್ಸ್ ಮಾಡುವ ಅವಕಾಶ ಸಿಗಲಿದೆ. ಹಿಂದೆಂದೂ ಸಿಗದ ಅವಕಾಶಗಳು ನೀವು ಸಾಗುವ ಹಾದಿಯಲ್ಲಿ ಬರಲಿದೆ. ಪೋಷಕರು ಹಾಗೂ ಶಿಕ್ಷಕರಿಂದ ಬೆಂಬಲ ವ್ಯಕ್ತವಾಗುವುದು. ನಿಮ್ಮ ಆಸೆ ಈಡೇರುವ ಸುಸಂದರ್ಭ ಇದಾಗಿದೆ. ಬುಧ ಗ್ರಹದ ಉತ್ತಮ ಸ್ಥಾನದಿಂದಾಗಿ ನಿಮ್ಮೆಲ್ಲ ಶೈಕ್ಷಣಿಕ ಜೀವನ ಸಾಕಷ್ಟು ಸುಧಾರಣೆ ಕಾಣಲಿದೆ. ಅಲ್ಲದೆ ತಮ್ಮ ವೃತ್ತಿಗೆ ಸಂಬಂಧಿಸಿದ ಉನ್ನತ ಶಿಕ್ಷಣ ಅಥವಾ ಕೋರ್ಸ್ಗಳನ್ನು ಕಲಿಯುವವರಿಗೆ ಯಶಸ್ಸು ಖಚಿತ. ಮಕರ ರಾಶಿ ಆರೋಗ್ಯ ಜೀವನ ಬಗ್ಗೆ ತಿಳಿಯೋಣ. ಮಕರ ರಾಶಿಯವರಿಗೆ ಎಲ್ಲವನ್ನೂ ಜಯಿಸುವ ಶಕ್ತಿ ಇದ್ದರೂ ಕೆಲವೊಮ್ಮೆ ಇದು ಆರೋಗ್ಯದ ಮೇಲೆ ಪರಿಣಾಮವನ್ನುಂಟು ಮಾಡಬಹುದು. ಕೆಲಸದ ಒತ್ತಡದಿಂದಾಗಿ ಆರೋಗ್ಯದಲ್ಲಿ ಏರುಪೇರಾಗುವ ಸಾಧ್ಯತೆಗಳು ಅಧಿಕ. ಹೀಗಾದಲ್ಲಿ ಸಾಕಷ್ಟು ವಿಶ್ರಾಂತಿ ಪಡೆಯುವುದು ಅವಶ್ಯಕ. ಉತ್ತಮ ಆರೋಗ್ಯಕ್ಕಾಗಿ ಜೀವನ ಶೈಲಿಯನ್ನು ಅತ್ಯುತ್ತಮವಾಗಿಟ್ಟುಕೊಳ್ಳುವುದು ಒಳ್ಳೆಯದು. ಪ್ರತಿನಿತ್ಯ ವ್ಯಾಯಾಮ, ಯೋಗ, ಆರೋಗ್ಯಕರ ಆಹಾರ ಸೇವನೆ ನಿಮ್ಮ ಆರೋಗ್ಯವನ್ನು ಕಾಪಾಡಲು ಸಹಕಾರಿಯಾಗಿದೆ. ಆದರೂ ಈ ಸಮಯದಲ್ಲಿ ಕೆಲ ದುಷ್ಟಗ್ರಹಗಳ ಅನಾನುಕೂಲಕರ ಸ್ಥಾನದಿಂದಾಗಿ ನಿಮ್ಮ ಆರೋಗ್ಯ ಹದಗೆಡುವ ಸಾಧ್ಯತೆಗಳು ಹೆಚ್ಚು. ಹೀಗಾಗಿ ಹಬ್ಬಕ್ಕೆ ಭರ್ಜರಿ ಬ್ಯಾಟಿಂಗ್ ಮಾಡುವ ಮುನ್ನ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ನಿಮ್ಮ ಕೈಯಲ್ಲಿದೆ. ವೀಕ್ಷಕರೇ, ಇದಾಗಿತ್ತು ಮಕರ ರಾಶಿಯ ಜಾತಕದವರ ದೀಪಾವಳಿ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.